ಸೀರಿಯಲ್ನಲ್ಲಿ ಹೀರೋಯಿನ್ ಆಗಬೇಕು ಅನ್ನೋದು ಇವರ ಹಣೆಯಲ್ಲೇ ಬರೆದಿತ್ತು. ಸಿನಿಮಾದಲ್ಲಿ ನಟಿಸಬಹುದು ಅನ್ನೋದು ಲಕ್ನಲ್ಲಿದ್ರು ಚಾನ್ಸ್ ತಗೊಳ್ಳೋಕೆ ಇಷ್ಟಪಡೆದಂಥ ಅಪ್ಪಟ ಮೈಸೂರಿನ ಹುಡುಗಿ ಕನ್ನಡ ಸೀರಿಯಲ್ನಲ್ಲೇ ಫಸ್ಟ್ ಟೈಮ್ ಮುಖಕ್ಕೆ ಮಸೀನ ಬಳದ್ಕೊಂಡು ಸೀರಿಯಲ್ನ ಹಿಟ್ ಮಾಡ್ಕೊಂಡಂಥ ಮುದ್ದು ಹುಡುಗಿ. ಇವರ ಥ್ರಿಲ್ಲಿಂಗ್ ಲೈಫ್ ಜರ್ನಿ ಏನಿದೆಲ್ಲ ಯಾವ ಸೀರಿಯಲ್ ಪಾತ್ರಕ್ಕೂ ಕಮ್ಮಿನೇ ಇಲ್ಲ. ಸೊ ಮುದ್ದು ಲಕ್ಷ್ಮಿಯಾಗಿ ಮನೆ ಮನಸ್ಸನ್ನ ಗೆದ್ದಂಥ, ಸದ್ಯ ಸೂರ್ಯವಂಶದ ಸೊಸೆಯಾಗಿರುವಂಥ ನಟಿ ಫಸ್ಟ್ ಟೈಮ್ ನಮ್ಮ ಗ್ಯಾರಂಟಿ ನ್ಯೂಸ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಸೊ ಅವರ ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ನಿಮಗಾಗಿ ನಾವು ತೋರಿಸ್ತಿದ್ದೀವಿ. Have a look.
ದೇವ್ರ ದೀಪ ಬೆಳಗೋದು ಅಪಚಾರನ ಅರ್ಚಕ್ರೆ?
ಮುಚ್ಚು ಬಾಯ್.
ಅತ್ತೆ ಬೈದಿದ್ರಲ್ವಾ ಅಥವಾ ಗಂಡ ಬೈದಿದ್ರಲ್ವಾ ಅನ್ನೋದಕ್ಕೆ ಪರ್ಸ್ನಲಿ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ಬಿಡ್ತಾರೆ.
ನಿನ್ನಂಥವಳನ್ನ ಮುಟ್ಟೋದಕ್ಕೂ ನನಗೆ ಅಸಹ್ಯ ಆಗುತ್ತೆ.
ರೊಮ್ಯಾನ್ಸ್ ಒಂಥರ ಕಾಮಿಕಲ್ ಆಗಿರುತ್ತೆ ಆ್ಯಕ್ಚುಲಿ. ನನ್ನ ಕೇಳಿದ್ರೆ ನಾನು ತುಂಬ ಒಳ್ಳೆಯವಳು ಅಂತಾನೆ ಹೇಳ್ತೀನಿ ಆಬ್ವಿಯಸ್ಲಿ. ನನ್ನ ಗಂಡಂಗೋಸ್ಕರ ಮಿರ್ಚಿ ಮಂಡಕ್ಕಿ, ಬಿಸಿ ಬಿಸಿ ಕೇಸರಿ ಬಾತ್ ರೆಡಿ, ನಾನೇ ಮಾಡಿದ್ದು.
ಅರೆ ಆಹಾ.
ಫಸ್ಟ್ ಲೀಡ್ ಸೀರಿಯಲ್ ಯಾವ್ದು?
First as a lead act ಮಾಡಿದ ಸೀರಿಯಲ್ Muddulakshmi.
ಫಸ್ಟ್ ನಟಿಸಿದ ಸೀರಿಯಲ್ ಯಾವ್ದು?
ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದ್ದು ಅನುರಾಗ ಸಂಗಮ.
ಫಸ್ಟ್ ನಟಿಸಿದಾಗ ವಯಸ್ಸೆಷ್ಟು?
ನೆನಪಿಲ್ಲ, <laughs> probably twenty two, twenty one, twenty two.
Acting chance ಹೇಗೆ ಸಿಕ್ತು?
ಆ್ಯಕ್ಚುಲಿ ನಾನು ಕಾಲೇಜಲ್ಲಿದ್ದಾಗಲೇ ಥಿಯೇಟರ್ ಆ್ಯಕ್ಟಿವಿಟೀಸಲ್ಲಿದ್ದೆ, ನಾಟಕ ಎಲ್ಲ ಮಾಡ್ತಾಯಿದ್ದೆ. ನ್ಯಾಷನಲ್ ಕಾಲೇಜ್ ನಾನು ಓದಿದ್ದು. ಫಸ್ಟ್ಲಿ ಆ್ಯಂಕರ್ ಆಗಿ ಶುರು ಆಯಿತು ನನ್ನ ಜರ್ನಿ, ಈಗ ಆ್ಯಕ್ಟರ್ ಆಗಿ ಕಂಟಿನ್ಯೂ ಆಗ್ತಿದೆ.
ಮುದ್ದುಲಕ್ಷ್ಮಿಗೆ ಆಯ್ಕೆ ಆಗಿದ್ ಹೇಗೆ?
Muddulakshmi ಸೀರಿಯಲ್ ನಾನಿನ್ನ ಆ್ಯಂಕರ್ ಆಗಿದ್ದೆ, ಆಗ ಆಡಿಷನ್ ಕಾಲ್ ಬಂತು. ಒಂದು ಮೂರ್ನಾಲ್ಕು ಲುಕ್ ಟೆಸ್ಟ್ ಎಲ್ಲ ಆದ ನಂತರ ಫೈನಲ್ ಆಯಿತು. ಆಗ ಆ್ಯಂಕರಿಂಗ್ ಜರ್ನಿಗೆ ಟಾಟಾ ಬಾಯ್ ಬಾಯ್ ಹೇಳಿ ಆ್ಯಕ್ಟರ್ ಜರ್ನಿಗೆ ಹಾಯ್ ಹೇಳಿದೆ.
ಮಸಿ ಮುಖದಲ್ಲಿ ನಟಿಸಲು ಒಪ್ಪಿದ್ಯಾಕೆ?
ಮೊದಲಿಗೆ ಆಬ್ವಿಯಸ್ಲಿ ಒಂದು ದೊಡ್ಡ ಆಪರ್ಚುನಿಟಿ ಅದು. ಒಂದು ಟೈಟಲ್ ಕಾರ್ಡ್ ಅಂತ ಹೇಳಿದಾಗ ಅದರ ಜೊತೆಗೆ ಈ ಥರ ಒಂದು ಚಾಲೆಂಜಿಂಗ್ ಪಾತ್ರ ಅಂದಾಗ ಖುಷಿ ಕೊಟ್ಟೇ ಕೊಡುತ್ತೆ. ಆ್ಯಂಡ್ ಸ್ಟೀರಿಯೋಟೈಪಿಂಗ್ ಅಂದರೆ ಹೀರೋಯಿನ್ ಅಂದರೆ ಹೀಗೆ ಇರಬೇಕು ಅನ್ನೋದು ಒಂದು ಚೌಕಟ್ಟಿದೆಯಲ್ಲ, ಅದನ್ನು ಮೀರಿ ಏನೇ ಚಾಲೆಂಜಸ್ ಕೊಟ್ಟರು ಆಗಲೂ ಮಾಡ್ತಿದ್ದೆ, ಈಗಲೂ ಮಾಡ್ತೀನಿ.
ಟಾಪ್ ರೇಟೆಡ್ Muddulakshmi ಹೇಗನ್ಸುತ್ತೆ?
ಖುಷಿ ಇದೆ, ಖುಷಿ ಇಲ್ಲದೆ ಇರುತ್ತಾ? ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಮತ್ತು ಅವು Muddulakshmi ನನಗೆ ಪರ್ಸ್ನಲಿ ಇಮೋಷ್ನಲಿ ತುಂಬ ಇಂಪ್ಯಾಕ್ಟ್ ಮಾಡಿದೆ, ತುಂಬ ಕಲ್ತಿದ್ದೀನಿ ಅದರಿಂದ. ಆ್ಯಂಡ್ ನನ್ನನ್ನು ಬೆಟರ್ ಪರ್ಸನ್ ಮಾಡಿದೆ as an actor, as a human.
ಸೀರಿಯಲ್ನಲ್ಲಿ ಸೈಲೆಂಟ್, ರಿಯಲಿ ಹೇಗೆ?
<laughs> ನನ್ನ ಕೇಳಿದ್ರೆ ನಾನು ತುಂಬ ಒಳ್ಳೆಯವಳು ಅಂತಲೇ ಹೇಳ್ತೀನಿ. ಆಬ್ವಿಯಸ್ಲಿ I think initially ತುಂಬ ಆ್ಯಕ್ಟಿವ್ ಮಗ್ ಹುಡುಗಿಯಾಗಿದ್ದೆ. ಈಗ ಬರ್ತಾ ಬರ್ತಾ ತುಂಬ ಸಟಲ್ ಸಾಫ್ಟ್ ಆಗಿಬಿಟ್ಟಿದ್ದೀನಿ. <laughs>
Muddulakshmi ಮತ್ತೆ ಮತ್ತೆ ಟೆಲಿಕಾಸ್ಟ್ ಹೇಗನ್ಸುತ್ತೆ?
ರೀಟೆಲಿಕಾಸ್ಟ್ ಆಗ್ತಿರೋದು ನನಗೂ ಕೂಡ ಖುಷಿ. ಅಂದರೆ ಜನರ ಪ್ರೀತಿ ಸಿಕ್ಕರೇನೆ ಆ ಥರ ಒಂದು project thousand six hundred plus ಆಗಿದೆ ಆ ಪ್ರಾಜೆಕ್ಟ್. ಸೊ ಮತ್ತೆ ಅದನ್ನು ರೀಟೆಲಿಕಾಸ್ಟ್ ಮಾಡ್ತಿದ್ದಾರೆ ಅಂದರೆ ಜನರ ಪ್ರೀತಿ ಸಿಗ್ತಾನೇ ಇದೆ. ಸೊ ಹಾಗಾಗಿ I am blessed, grateful.
Suryavamsha ಸೀರಿಯಲ್ಗೆ select ಆಗಿದ್ ಹೇಗೆ?
Suryavamsha ಅದು ಒಂದು ರೌಂಡ್ ಶೂಟಿಂಗ್ ಕೂಡ ಶುರು ಆಗಿಬಿಟ್ಟಿತ್ತು, ಬೇರೆ ಕಾಸ್ಟಿಂಗ್ ಬೇರೆ ಪ್ರೊಡಕ್ಷನ್ನ ಜೊತೆಗೆ. ಬಟ್ ಅದಾದ ನಂತರ ಕಾರಣಾಂತರಗಳಿಂದ ಎಲ್ಲ ಮತ್ತೆ ಒಂದು ರೀಶಫಲ್ ಆಗಿ ಮತ್ತೆ ರೀಕಾಸ್ಟಿಂಗ್ ಎಲ್ಲ ನಡೀತಿತ್ತು. ಆಗ ನನಗೆ ಚಾನಲಿಂದ ಕಾಲ್ ಬಂತು, ಮಾಡ್ತೀರಾ, ಅನಿರುದ್ಧ ಅವರು ನಾಯಕರಾಗಿದ್ದಾರೆ, ನೀವು ನಾಯಕಿಯಾಗಿ ಮಾಡ್ತೀರಾ ಅಂತ. Why not? Udaya T V ಒಂಥರ ನನಗೆ ತವ್ರ ಮನೆ ಇದ್ದ ಹಾಗೆ, ಹಾಗಾಗಿ ಮನೆಗೆ ಹೋದಷ್ಟೇ ಖುಷಿ.
ಅನಿರುದ್ಧ್ಗೆ ಜೋಡಿಯಾಗಿರೋದು ಹೇಗನ್ಸುತ್ತೆ?
He is become my best friend ಈಗ. ಯಾವ ಲೆವೆಲ್ಲಿಗೆ ಅಂದರೆ ನಾನು ನಂಬೋ ಕೆಲವು ವ್ಯಕ್ತಿಗಳಲ್ಲಿ ಅವರು ಕೂಡ ಒಬ್ಬರು.
ಅನಿರುದ್ಧ್ ಜೊತೆ ಆಕ್ಟಿಂಗ್ ಚಾಲೆಂಜಿಂಗ್ ಅನ್ಸುತ್ತಾ?
ಅವತ್ತು ಹಾಗೆ ನಡ್ಕೊಂಡಿದ್ರು ಡೇ ಒನ್, ಇವತ್ತು ಹಾಗೆ ನಡ್ಕೊಂಡಿದ್ದಾರೆ.
ಸೂರ್ಯವಂಶ ಟೈಟಲ್ನಲ್ಲಿ ನೀವು ಹೇಗನ್ಸುತ್ತೆ?
ಖುಷಿ ಇದೆ. ಒಂದು ಆ ಥರ ಒಂದು ಟೈಟಲ್, ಆ ಥರ ಒಂದು ಸಿನಿಮಾ ಯಾರಿಗೆ ಗೊತ್ತಿಲ್ಲ ಹೇಳಿ. ಸೂರ್ಯವಂಶ ನಮ್ಮ ಹಳೇ ಜನ್ರೇಷನಿಂದ ಹಿಡಿದು ಈಗಿನ ಜನ್ರೇಷನ್ ತನಕ ಪ್ರತಿಯೊಬ್ಬರಿಗೂ ಅದು ವಿಷ್ಣುದಾದ ಸಿನಿಮಾ ಅಂತ ಗೊತ್ತಿದೆ. ಆ ಸಿನಿಮಾದ ಪ್ರತಿಯೊಂದು ಡೈಲಾಗ್ಸು ಈಗಲೂ ಕೂಡ ರೀಕ್ರಿಯೇಟ್ ಮಾಡ್ತಾರೆ. ಆ್ಯಂಡ್ ಈಗಲೂ ಕೂಡ ಟ್ರೆಂಡಿಂಗಲ್ಲಿದೆ ಆ ಸಾಂಗ್ಸು, ಸಿನಿಮಾದ ಸಾಂಗ್ಸು. ಸೊ ಅವರ ನೆರಳಲ್ಲಿ ಮತ್ತೊಂದು ಧಾರಾವಾಹಿ ಬರೋದು, ಆ ಧಾರಾವಾಹಿಯಲ್ಲಿ ನಾವು ಕಾಸ್ಟ್ ಆಗೋದು, it's all destined. Maybe ದೇವರ ಬ್ಲೆಸ್ಸಿಂಗ್ಸ್ ಅನಿಸುತ್ತೆ, ನಮಗೂ ಆ ಒಂದು ಅವಕಾಶ ಸಿಕ್ಕಿದೆ. So I'm grateful.
Muddulakshmi ತಯಾರಿ ಹೇಗಿತ್ತು? ಅಷ್ಟು ರಿಚ್ ಆಗಿದ್ ಹೇಗೆ?
ಪ್ರಿಪ್ರೇಷನ್ ಅನ್ನೋದಕ್ಕಿಂತ ಐ ಆ ಒಂದು ಭಯ ಇತ್ತು. Because first serial lead hundred ಎಪಿಸೋಡ್ಗೆ ಮದುವೆ ಆಗುತ್ತೆ, ನೆಕ್ಸ್ಟು ಮಕ್ಕಳು ಬರ್ತಾರೆ. ಆ್ಯಂಡ್ ರೀಮೇಕ್ ಆಗಿದ್ದಿದ್ದರಿಂದ ಮುಂದಿನ ಕಥೆನೂ ಗೊತ್ತಿತ್ತು, ಮಕ್ಕಳು ದೊಡ್ಡವರಾಗ್ತಾರೆ ಅನ್ನೋದು ಗೊತ್ತಿತ್ತು. ಆಗೇನಾಗುತ್ತೆ, first of all deglamorous role, ಒಂದು ಡಾರ್ಕ್ ಕಂಪ್ಲೆಕ್ಷನ್ ಇರೋ ಹುಡುಗಿ, ಅದ್ರ ಮೇಲೆ ಮಕ್ಕಳಿದ್ದಾರೆ ಅಂತ ಅಂದರೆ ಓಕೆ ಇದು ನೆಕ್ಸ್ಟು ಹೀರೋಯಿನ್ ಆಲ್ಮೋಸ್ಟ್ ಒಂದು ಸೀರಿಯಲ್ ಆಯಿತು ಮುಗೀತು, ಆ ಥರ ಮನಸ್ಥಿತಿ ಬಂದ್ಬಿಡುತ್ತೆ ಆಲ್ಮೋಸ್ಟು. ಯಾ, ಅದ್ರ ಇಂಪ್ಯಾಕ್ಟ್ಸು ಕೂಡ ಆಗಿದೆ ನನಗೆ. ಬಟ್ ಪರ್ಫಾರ್ಮೆನ್ಸ್ ಬಗ್ಗೆ ಕೇಳೋದಾದರೆ I think ಬನ್ ತಾಯ್ತನ ಬಂದ್ಬಿಡತ್ತೆ ಹೆಣ್ಮಕ್ಳಿಗೆ ಯೂಶ್ವಲ್ ಆಗಿ. ಮಕ್ಕಳನ್ನ ಕೇ ಮೇನ್ಲಿ ಮಕ್ಕಳ ಜೊತೆ ಇದ್ದಾಗ, ಮಕ್ಕಳನ್ನ ಕೇರ್ ಮಾಡುವಾಗ, ಅವ್ರ ಜೊತೆ ಕೆಲಸ ಮಾಡುವಾಗ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ we we start taking care of them. ಇಲ್ಲೇ ಒಂದು ಸ್ಟುಡಿಯೋನಲ್ಲಿ ಒಂದು ಮಗು ಓಡಾಡ್ತಾ ಇದ್ರೆ ಒಂದು ಹತ್ತು ನಿಮಿಷ ಇಗ್ನೋರ್ ಮಾಡ್ತೀರಾ, ಮತ್ತು ನೀವೇ ಆ ಮಗುನ ನೋಡ್ಕೊಳ್ಳೋದಕ್ಕೆ ಶುರು ಮಾಡ್ತೀರಾ. ಸೊ ಹೆಣ್ಮಕ್ಳಿಗೆ ಮೇಯ್ನಾಗಿ ಮಕ್ಕಳ ಜೊತೆ ಇದ್ದಷ್ಟು ಆ ತಾಯ್ತನ ಬಂದ್ಬಿಡತ್ತೆ. So I am happy actually. ಮಕ್ಕಳು ಕೂಡ ಚೇಂಜ್ ಆದರು. I think ನಾಲ್ಕು ಜನ ಮಕ್ಕಳ ಜೊತೆ ಕೆಲಸ ಮಾಡಿದ್ದೀನಿ. ಅವರೆಲ್ಲ ನನ್ನನ್ನು ಇಬ್ಬರು ಅಕ್ಕ ಅಂತಾರೆ, ಇಬ್ಬರು ಈಗಲೂ ಅಮ್ಮ ಅಂತಾರೆ. So it's nice, it's beautiful.
Muddulakshmi fans ಹೇಗೆ ರಿಯಾಕ್ಟ್ ಮಾಡ್ತಿದ್ರು?
ಹತ್ಬಿಟ್ಟಿದ್ದಾರೆ, ಈಗಲೂ ಕಣ್ ಕಟ್ಟಾಗಿದೆ. ಶೂಟಿಂಗ್ ಲೊಕೇಶನ್ಸ್ಗಳಲ್ಲಿ ಒಂದು ಅಜ್ಜಿ ಮೇಯ್ನಾಗಿ ಒಂದಿನ ಬಂದು, ಇಷ್ಟಮ್ಮ ಕಷ್ಟಪಡ್ತೀಯಾ, ಕರುಳು ಹಿಂಡ್ದಾಗುತ್ತೆ, ನನ್ನ ಜೀವನನೇ ನೋಡ್ಕೊಂಡು ಹಾಗಿದೆ ಅಂತ. ಅಂದರೆ ಅಷ್ಟು ಕನೆಕ್ಟಿವಿಟಿ ಬೆಳೆದಿಲ್ಲ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.